ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ನವಿಲುಕೋಸಿನಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಆರೋಗ್ಯ ಪ್ರಯೋಜನಗಳಿದ್ದಾವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಮ್ಮ ತರಕಾರಿ ಅಂಗಡಿಗಳಲ್ಲಿ ವರ್ಷದ ಎಲ್ಲ ದಿನಗಳಲ್ಲೂ ನವಿಲುಕೋಸು ಎಂಬ ತರಕಾರಿ ಇದ್ದೇ ಇರುತ್ತದೆ. ಇದು ಬಹುತೇಕ ಆಲೂಗಡ್ಡೆಯಂತೆ, ಅಂದರೆ ಹಲವಾರು ಇತರ ತರಕಾರಿಗಳೊಡನೆ ಬೆರೆಸಿ ವಿವಿಧ ಖಾದ್ಯಗಳನ್ನು ತಯಾರಿಸಬಹುದು. ಹಲವಾರು ತರಕಾರಿಗಳಂತೆ ಈ ತರಕಾರಿಯನ್ನು ಆಂಗ್ಲರು ಇಂಗ್ಲೆಂಡಿನಿಂದ ತಂದು ಭಾರತದ ನೆಲದಲ್ಲಿ ಬೆಳೆಸಿದರು. ನಮ್ಮ ಕರ್ನಾಟಕದ ಜನತೆಯ ಬಾಯಿಯಲ್ಲಿ ಮೊದಲು ನವಿಲುಕೋಲು ಆಯಿತು, ಬಳಿಕ ನವಿಲುಕೋಸು ಎಂದಾಯಿತು. ಇಂದಿಗೂ ಕರ್ನಾಟಕದ ಕೆಲವರು ಕಡೆ ಈ ಎರಡೂ ಹೆಸರುಗಳು ಪ್ರಚಲಿತವಾಗಿವೆ. ಕಾಶ್ಮೀರದಲ್ಲಿ ಇದು ಪ್ರಮುಖವಾದ ತರಕಾರಿಯಾಗಿದ್ದು ಕಾಶ್ಮೀರದ ಹಲವು ಪ್ರಮುಖ ಖಾದ್ಯದಲ್ಲಿ ಬಳಕೆಯಾಗುತ್ತದೆ. ಇದರ ಎಲೆಗಳು ತಿನ್ನಲು ಯೋಗ್ಯವಾದ ಸೊಪ್ಪಾಗಿದ್ದು ಇದರ ಸೂಪ್ ಅತಿ ರುಚಿಕರ ಮತ್ತು ಪೌಷ್ಟಿಕವಾಗಿದೆ. ನವಿಲುಕೋಸನ್ನು ಬೇಯಿಸಿಯೂ ಹುರಿದು ಹಸಿಯಾಗಿಯೂ ತಿನ್ನಬಹುದು. ಇದರ ಗಡ್ಡೆ ಮತ್ತು ಎಲೆ ಎರಡೂ ಸೇವಿಸಲು ಯೋಗ್ಯವಾಗಿದೆ. ಇದರ ತಿರುಳು ಬ್ರೊಕೊಲಿಯ ನಡುವಣ ಕಾಂಡದಂತೆಯೇ ಇರುತ್ತದೆ ಅಥವಾ ಎಲೆಕೋಸಿನ ಬುಡಭಾಗದ ಗಟ್ಟಿ ಭಾಗದಂತೆಯೇ ಇರುತ್ತದೆ, ಆದರೆ ಇನ್ನೂ ಮೃದು ಮತ್ತು ಇನ್ನಷ್ಟು ಸಿಹಿಯಾಗಿರುತ್ತದೆ. ಬನ್ನಿ ಇದರ ಪೌಷ್ಟಿಕಾಂಶಗಳು ಮತ್ತು ಸೇವನೆಯ ವಿಧಾನಗಳನ್ನು ಅರಿಯೋಣ. ಆ್ಯಂಟಿ ಆಕ್ಸಿಡೆಂಟುಗಳಿಂದ ಸಮೃದ್ಧವಾಗಿದೆ. ನವಿಲುಕೋಸಿನಲ್ಲಿ ಹಲವಾರು ಆ್ಯಂಟಿ ಆಕ್ಸಿಡೆಂಟ್ಗಳು ಸಮೃದ್ಧ ಪ್ರಮಾಣದಲ್ಲಿವೆ. ವಿಟಮಿನ್ ಸಿ, ಆಂಥೋಸಯನಿನ್ಸ್ಗಳು, ಐಸೋಥಿಯೋಸೈನೇಟ್ಗಳು ಇತ್ಯಾದಿ. ಇವು ಸಸ್ಯಜನ್ಯ ಸಂಯುಕ್ತಗಳಾಗಿದ್ದು ಅದು ಜನ್ ನಮ್ಮ ಜೀವಕೋಶಗಳನ್ನು ಕ್ಯಾನ್ಸರ್ ಕಾರಕ ಫ್ರೀ ರ್ಯಾಡಿಕಲ್ ಎಂಬ ಕಣಗಳ ದಾಳಿಯಿಂದ ರಕ್ಷಿಸುತ್ತವೆ. ತನ್ಮೂಲಕ ನಮಗೆ ಎದುರಾಗಬಹುದಾದ ಹಲವು ರೋಗಗಳಿಂದ ರಕ್ಷಣೆ ಒದಗಿಸುತ್ತವೆ. ಜೀರ್ಣಾಂಗಗಳ ಕ್ಷಮತೆ ಮತ್ತು ಆರೋಗ್ಯವನ್ನು ವೃದ್ಧಿಸುತ್ತದೆ. ನವಿಲುಕೋಸಿನಲ್ಲಿ ಉತ್ತಮ ಪ್ರಮಾಣದ ಕರಗುವ ನಾರಿನಾಂಶವಿದೆ. ಅಂದರೆ ಒಂದು ಕಪ್ ನವಿಲುಕೋಸಿನ ಸೇವನೆಯಿಂದ ದೈನಂದಿನ ಅಗತ್ಯದ ಹದಿನೇಳು ಪರ್ಸೆಂಟ್ರಷ್ಟು ಪ್ರಮಾಣ ಲಭಿಸುತ್ತದೆ. ನಮ್ಮ ಜೀರ್ಣಾಂಗಗಳ ಕಾರ್ಯವ್ಯವಸ್ಥೆಗೆ ಈ ಕರಗುವ ಮತ್ತು ಕರಗದ ನಾರುಗಳು ಅವಶ್ಯಕವಾಗಿದ್ದು ಜೀರ್ಣಗೊಂಡ ಆಹಾರ ಸುಲಭವಾಗಿ ಚಲಿಸಲು ಹಾಗೂ ಆರೋಗ್ಯ ಸ್ನೇಹಿ ಬ್ಯಾಕ್ಟೀರಿಯಾಗಳಿಗೆ ಶಕ್ತಿಯನ್ನು ಒದಗಿಸುವ ನೆರವಾಗುತ್ತದೆ. ಈ ಬ್ಯಾಕ್ಟೀರಿಯಾಗಳೇ ನಮ್ಮ ಆಹಾರವನ್ನು ಒಡೆದು ಚಿಕ್ಕ ಸಂಕಲನೆ ಸಂಕಲೆಯ ಕೊಬ್ಬು ಆಮ್ಲಗಳಾಗಿಸುತ್ತವೆ. ಈ ಕೊಬ್ಬಿನ ಆಮ್ಲಗಳೇ ನಮ್ಮ ಜೀರ್ಣಾಂಗಗಳ ಪ್ರತಿ ಜೀವಕೋಶಗಳನ್ನು ಪೋಷಿಸುತ್ತವೆ ಹಾಗೂ ಹೃದಯದ ಆರೋಗ್ಯ ವೃದ್ಧಿಸಲು ಹಾಗೂ ಸ್ಥೂಲಕಾಯ ತಡೆಯೂ ನೆರವಾಗುತ್ತದೆ ಎಂದು ನಂಬಲಾಗಿದೆ. ಹೃದಯದ ಕಾಯಿಲೆಗಳು ಆವರಿಸುವ ಸಾಧ್ಯತೆಯನ್ನು ತಗ್ಗಿಸುತ್ತದೆ. ನವಿಲುಕೋಸಿನಲ್ಲಿ ಗ್ಲೂಕೋಸಿನೋಲೇಟ್ಗಳು ಮತ್ತು ಐಸೋಥಿಯೋಸೈನೇಟ್ಗಳು ಎಂಬ ಶಕ್ತಿಯುತ ಸಸ್ಯಜನ್ಯ ಸಂಯುಕ್ತಗಳಿವೆ. ರಕ್ತನಾಳಗಳನ್ನು ವಿಸ್ತರಿಸುವ ಮತ್ತು ಉರಿಯೂತವನ್ನು ಕಡಿಮೆ ಮಾಡುವ ಈ ಸಂಯುಕ್ತಗಳ ಸಾಮರ್ಥ್ಯದಿಂದಾಗಿ ಹೆಚ್ಚಿನ ಗ್ಲೂಕೋಸಿನೋಲೇಟ್ ಸೇವನೆಯು ಹೃದ್ರೋಗದ ರೋಗಗಳು ಎದುರಾಗುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತವೆ. ಅಷ್ಟೇ ಅಲ್ಲ, ಐಸೋಥಿಯೋಸೈನೇಟ್ಗಳು ಪ್ರಬಲ ಉತ್ಕರ್ಷಣ ನಿರೋಧಕ ಗುಣಗಳನ್ನು ಹೊಂದಿದ್ದು ಅದು ನಮ್ಮ ರಕ್ತನಾಳಗಳಲ್ಲಿ ಜಿಡ್ಡು ಅಂಟಿಕೊಂಡು ರಕ್ತ ಪ್ರವಾಹಕ್ಕೆ ಅಡ್ಡಿಪಡಿಸುವುದನ್ನು ತಡೆಯಬಹುದು. ಆರೋಗ್ಯಕರ ರೋಗ ನಿರೋಧಕ ಶಕ್ತಿಯನ್ನು ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ನವಿಲುಕೋಸಿನಲ್ಲಿ ವಿಟಮಿನ್ ಬಿ ಸಿಕ್ಸ್ ಅಧಿಕ ಪ್ರಮಾಣದಲ್ಲಿದೆ. ಇದು ಪ್ರೋಟೀನ್ಗಳು ಜೀವರಾಸಾಯನಿಕ ಕ್ರಿಯೆಗೆ ಒಳಪಡಲು, ಕೆಂಪು ರಕ್ತ ಕಣಗಳ ಉತ್ಪಾದನೆ ಮತ್ತು ರೋಗ ನಿರೋಧಕ ಕ್ರಿಯೆ ಬಲಪಡಿಸುವುದರ ಜೊತೆಗೆ ಇನ್ನೂ ಹಲವಾರು ಕಾರ್ಯಗಳಿಗೆ ಅಗತ್ಯವಾಗಿದೆ. ಅಷ್ಟೇ ಅಲ್ಲ, ನವಿಲುಕೋಸು ವಿಟಮಿನ್ ಸಿ ಇದೆ.
ಅತ್ಯುತ್ತಮ ಮೂಲವೂ ಆಗಿದೆ.
ಇದು ಬಿಳಿ ರಕ್ತ ಕಣಗಳ ಕಾರ್ಯವನ್ನು ಬೆಂಬಲಿಸುತ್ತದೆ ಮತ್ತು ಅಂತಿಮವಾಗಿ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಇನ್ನಷ್ಟು ಬಲಪಡಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೇನೆ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.